Hello guys, welcome back our YouTube channel. ಏನು ವಿಷಯ ಅಂತ ಅಂದರೆ, ಆಫ್ಟರ್ ಜಾಸ್ತಿ ದಿನ ಆದಮೇಲೆ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ವೀಡಿಯೋ ನಿಲ್ಲಿಸ್ಬಿಟ್ಟಿದೆ. ಹಂಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನು ವಿಷಯ ಅಂದರೆ, ಇವಾಗ ಇತ್ತೀಚೆಗಂತೂ ಬೆಂಗಳೂರಲ್ಲಿ ಮಳೆ ಜೊತೆಗೆ ಎಲ್ಲೋ ಬೋರ್ಡ್ ಕಾರ್ ಜೊತೆಗೆ ಪ್ರೈವೇಟ್ ಊಬರ್ ಕಾರ್ ಫ್ಲೀಟ್ಗಳ ಜೊತೆಗೆ ಕಾರ್ಗಳು ತುಂಬ ಆಗಿದ್ದಾವೆ. ಸೊ ಹೊಸ ಕಾರ್ ಹಾಕೋಬೇಕು ಅಂತ ಅನ್ನೋರು ಯೋಚನೆ ಮಾಡಿ. ಒಂದು ದಿನ ಡ್ರೈವರು ನೀವು ಹೇಳ್ತೀರಾ, ಆರಾಮಾಗಿ ನೀವು ಹೊಸ ಕಾರ್ ಹಾಕೋಬಿಡ್ಬೋದು, ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಇರ್ಬೋದು, ಹಂಗೆ ಹಿಂಗೆ ಅಂತ ಹೇಳ್ತೀರಲ್ವ. ಸೊ ನಿಮಗೆ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ವಿಡಿಯೋದಲ್ಲಿ ನಾನು ವಿತ್ ಅರ್ನಿಂಗ್ಸ್ ಜೊತೆಗೆ ಒಂದು ದಿನ ನಾವು ಎಷ್ಟು ಅವರ್ ಲಾಗಿನ್ ಇರ್ತೀವಿ, ಎಷ್ಟೆಲ್ಲ ಸ್ಟ್ರಗಲ್, ಎಷ್ಟೆಲ್ಲ ಕಷ್ಟ ಬೀಳ್ತೀವಿ ನಾವು ಒಂದಿನ ಡ್ಯೂಟಿ ಮಾಡೋದಕ್ಕೆ. ದೊಡ್ಡದಾಗಿ ನಾವು ಒಂದು 5ರಿಂದ 10 ನಿಮಿಷ ವೀಡಿಯೋದಲ್ಲಿ ನಿಮಗೆ 5,000 ಅರ್ನಿಂಗ್ಸ್ ಮಾಡ್ತೀನಿ, 6,000 ಅರ್ನಿಂಗ್ಸ್ ಮಾಡ್ತೀನಿ ಅಂತ ನಿಮಗೆ ಜಸ್ಟ್ 10 ನಿಮಿಷದಲ್ಲಿ ವೀಡಿಯೋದಲ್ಲಿ ತೋರಿಸ್ಬಿಡ್ತೀನಿ. ನಿಮ್ಗೆ ಅದು ಫೋನಲ್ಲಿ ನೋಡೋದಕ್ಕೆ ಮಾತ್ರ ಅಷ್ಟೇ ಚಂದ, ನಮಗೆ ಎಷ್ಟು ಕಷ್ಟ ಆಗಿರುತ್ತೆ ವಿತ್ ನಾವು ಯಾವುದೇ ಥರ ರೂಮ್ ಇಲ್ದೇ ಕಾರಲ್ಲಿ ಮಲ್ಕೊಂಡು ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ಕೊಂಡು ಪ್ರತಿಯೊಂದು ನಾವು ಹೊರಗಡೆನೆ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಒಂದು ವಿತ್ ಕುಡಿಯೋ ನೀರು ಸಮೇತ ನಾವು ದುಡ್ಡು ಕೊಟ್ಟು ತಗೋಬೇಕು ಬೆಂಗಳೂರಲ್ಲಿ. ಯಾವುದೇ ಥರ ಏನೂ ಆಗಲ್ಲ ಅಂತ ಅದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ಒಂದು ಟಾಯ್ಲೆಟ್ಗೆ ಹೋದ್ರೂ ನಾವು 5 ರೂಪಾಯಿ ದುಡ್ಡು ಪೇ ಮಾಡಲೇಬೇಕಾಗುತ್ತೆ. ಸೊ ಹಂಗಾಗಿ ನಾವು ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನಾವೇನು ಆರಾಮಾಗಿ ತಗೊಂಡು ಈ ವಿಡಿಯೋದಲ್ಲಿ ನಮ್ಗೆ ತೋರಿಸ್ದಂಗೆ 5,000 ಅರ್ನಿಂಗ್ಸು, 6,000 ಅರ್ನಿಂಗ್ಸು ಆರಾಮಾಗಿ ತೋರಿಸ್ಬಿಡ್ತೀವಿ ನಾವು. ಬಟ್ ಅದ್ರಲ್ಲಿ ಬಿದ್ದಿರೋ ಅದ್ರಿಂದ ಬಿದ್ದಿರೋ ಕಷ್ಟ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಹಾಸನ ಹುಡುಗಂಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೀವೆಲ್ಲ ನನ್ನ ಹಿಂದೆ ಇದ್ದರೆ ನಮ್ಮ ಹಾಸನವರು ಯಾವತ್ತಿದ್ರು ಬೆಳೆಸೇ ಬೆಳೆಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಗಾಯ್ಸ್. ಸೊ ಇನ್ಯಾಕೆ ತಡ ಮಾಡೋದು, ಟೈಮ್ ನೋಡಿ ಇವಾಗ ಕರೆಕ್ಟಾಗಿ 5 ಗಂಟೆ 5 ನಿಮಿಷ ಆಗೈತೆ. ಸೊ ನಾನು ಇವಾಗ ಕುಣಿಗಲ್ಲಲ್ಲಿ ಇದ್ದೀನಿ. ಆಲ್ಮೋಸ್ಟ್ ಹಾಸನಿಂದ ಕುಣಿಗಲ್ಲಿಗೆ ಬಂದಿದ್ದೀನಿ. ಹತ್ತತ್ರ ಕುಣಿಗಲ್ ಹತ್ರ ಇದ್ದೀನಿ ಅನ್ಕೊಳ್ಳಿ ಗಾಯ್ಸ್. ಸೊ ನೆಲಮಂಗ್ಲದ ಹತ್ರ ಹೋದಾಗ ಡ್ಯೂಟಿ ಆನ್ ಮಾಡೋಣ, ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಇನ್ನು ನಾನು ಫ್ರೆಶ್ ಅಪ್ ಆಗಿ ಶರ್ಟ್ ಚೇಂಜ್ ಮಾಡಿ ಯೂನಿಫಾರ್ಮ್ ಹಾಕೋಬೇಕು. ಸೊ ಅಲ್ಲಿವರೆಗೂ ಟೆಕ್ ಅಪ್ ಬ್ರೇಕ್, ಒಂದು ಬ್ರೇಕ್ ತಗೊಂಡು ಬಂದ್ಬಿಡಿ ಆಯಿತಾ. ಸೊ ಇನ್ನೂ ಟೈಮ್ ಇವಾಗ 5 ಗಂಟೆ ಆಗಿರೋದ್ರಿಂದ ಆಲ್ಮೋಸ್ಟ್ ಯಾರೂ ಎದ್ದಿರಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಆರಾಮಾಗಿ ಡ್ಯೂಟಿ ಮಾಡಿ, ನಮ್ಮ ಡ್ರೈವರ್ಸ್ಗಳಿಗೆ ಹೇಳ್ತಾ ಇರೋದು, ಆರಾಮಾಗಿ ಡ್ಯೂಟಿ ಮಾಡಿ, ಸೇಫಾಗಿ ಡ್ಯೂಟಿ ಮಾಡಿ. ಯಾರಿಂದಲೂ ನಾವು ಏನು ಕೇಳಬೇಕಾಗಿಲ್ಲ. ಪಕ್ಕದಲ್ಲಿ ಅವನು ಸ್ಪೀಡಾಗಿ ಹೋಗ್ತಾನೆ ಅಂತ ನಮ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಅವ್ನು ಬೇಗ ಹೋಗ್ತಾನೆ ಹೋಗ್ಲಿ, ನಾವೊಂದು 5 ನಿಮಿಷ ಹಿಂದೆನೇ ಹೋಗೋಣ, ಅವ್ನು ಸ್ವಲ್ಪ ಬೇಗ ಹೋಗ್ತಾನೆ ಹೋಗ್ಲಿ. ಎರಡು ತಕ್ಕ ಹೇಳ್ತಿರೋದು, ಎಲ್ಲಿಗೆ ಅಂತ ಅರ್ಥ ಆಯ್ತು ಅನ್ಸುತ್ತೆ. ಬೇಗ ಹೋಗ್ತಾನೆ ಹೋಗ್ಲಿ. ಸೊ ನೀವು ಆರಾಮಾಗಿ ಹೋಗಿ, ಯಾಕೆ ಅಂದರೆ ನಾವು ಮನೆಯವ್ರಿಗೋಸ್ಕರ ದುಡಿಯೋಕೆ ಬಂದಿರೋದು ಗೈಸ್. ನೀವೆಲ್ಲರೂ ಮನೆಯವ್ರಿಗೋಸ್ಕರ ದುಡಿಯೋಕೆ ಬಂದಿರೋದು, ಯಾರನ್ನು ಮೆಚ್ಚೋ ಕೆಲಸ ನಾವಿಲ್ಲಿ ಮಾಡೋಕ್ಕೆ ಬಂದಿಲ್ಲ. ಸೊ ಅವ್ನು ಸ್ಪೀಡಾಗಿ ಹೋಗ್ಬಿಟ್ಟ ಅಂದ್ಬಿಟ್ಟು ನಾವು ಸ್ಪೀಡಾಗಿ ಹೋಗಿ ಅವನನ್ನ ಸೈಡ್ಗೆ ಹಾಕಬೇಕು, ಅವನು ಹಿಂದೆ ಹಾಕಬೇಕು, ನಾನು ಮುಂದೆ ಹೋಗ್ಬೇಕು ಅನ್ನೋದು ಇರಬಾರ್ದು. ಸೊ ಡ್ರೈವಿಂಗಲ್ಲಿ ಮೇನು ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮಗಿಂತ ಪಂಟ್ರುಗಳು ಇರ್ತಾರೆ ಅಂತ ಗೊತ್ತು. ಸೊ ಆದರೂ ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ, ಏನಾದ್ರು ತಪ್ಪಿದ್ರೆ ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ, ಬಾಯ್. ಡ್ಯೂಟಿ ಆಲ್ರೆಡಿ ಆನ್ ಮಾಡಿದ್ದೀನಿ, ಇನ್ನು ಯಾವುದೇ ಥರ ಡ್ಯೂಟಿ ಬಂದಿಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ಬರಬೇಕಾದ್ರೆ ಬೆಂಗಳೂರು ಸಾರಿ ಹಾಸನಿಂದ ಬರಬೇಕಾದ್ರೆ ಇಲ್ಲೇ ಡ್ಯೂಟಿ ಆನ್ ಮಾಡಿದ್ದೆ ನೋಡಿ, 0. ಒಂದು 10 ಕಿಲೋಮೀಟ್ರ್ ಪಿಕಪ್ ಬಂದಿತ್ತು. ಏನಂದರೆ ಕುಣಿಗಲ್ ಒಳಗಡೆ ಪಿಕಪ್ ಬಂದಿತ್ತು. ಅದೇ ಥರ ಬರುತ್ತೆ ಯಾವ್ದಾದ್ರು ಅಂದ್ಕೊಂಡು ಆನ್ ಮಾಡಿದ್ದೀನಿ ಆಲ್ಮೋಸ್ಟು. ಸೊ ಯಾರಾದರೂ ನಾನು ಹೇಳ್ತಿರೋದು, ಈಗ ಹಾಸನ್ ಕಡೆಯಿಂದ ಬರ್ತಿರ್ತೀರ ಅಲ್ವಾ, ಈಗ ಕುಣಿಗಲ್ ಇನ್ನೊಂದು ಹತ್ತತ್ರ ಇದ್ದಂಗೆ ನೀವು ಡ್ಯೂಟಿ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಲಾಂಗ್ ಪಿಕಪ್ ಬರ್ಬೋದು, ಅದನ್ನ ಹೋಗೋ ರೋಡಲ್ಲೇ ಸಿಗುತ್ತೆ ಪಿಕಪ್ಪು. ಅದೇನು ಹೊರಗಡೆ ಹಿಂದೆ ಹಿಂದೆ ಪಿಕಪ್ ಮಾಡಬೇಕು ಅನ್ನೋದಿರಲ್ಲ, ನನ್ನ ಪ್ರಕಾರ ಬೀಳುತ್ತೆ. ಸೊ ಕುಣಿಗಲ್ ಆಲ್ಮೋಸ್ಟ್ ಕುಣಿಗಲ್ ಹತ್ತತ್ರ ಇದ್ದೀನಿ ನಾನು, ಕುಣಿಗಲ್ಗಿನ್ನ ಬಂದಿಲ್ಲ, ಇನ್ನೊಂದು 2-3 ಕಿಲೋಮೀಟ್ರ್ ಇರ್ಬೋದು ಅನ್ಕೊತೀನಿ. ಡ್ಯೂಟಿ ಆನ್ ಮಾಡಿದ್ದೀನಿ, ಯಾವುದೇ ಥರ ಡ್ಯೂಟಿ ಬಂದಿಲ್ಲ. ಸೊ ಡ್ಯೂಟಿ ಬಂದರೆ ಎತ್ಕೊಂಡು ಹೋಗೋಣ. ಲಾಸ್ಟ್ ಟೈಮ್ ಇಲ್ಲಿಂದ ಹೋಗ್ಬೇಕಾದ್ರೆ ನನಗೆ 1,500 ರೂಪಾಯಿಗೆ ಬಿದ್ದಿತ್ತು ಇಲ್ಲಿಂದ BTM ಲೇಔಟಿಗೆ. ಆಲ್ಮೋಸ್ಟ್ ಒಂದು 80 ಕಿಲೋಮೀಟ್ರೇನೋ ಇತ್ತು, 1,500ಕ್ಕೆ ಬಿದ್ದಿತ್ತು. ಅದು ನೈಸ್ ರೋಡಲ್ಲಿ ಹೋಗಿದೆ ಆರಾಮಾಗಿ, ಏನು ಟ್ರಾಫಿಕ್ ಇರಲಿಲ್ಲ. ಅದೇ ಥರ ಯಾವುದಾದ್ರೂ ಸಿಗುತ್ತೆ ಅನ್ನೋ ನಂಬಿಕೆಲಿ ಆನ್ ಮಾಡಿದ್ದೀನಿ ಅಷ್ಟೇ, ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲ. ಮುಂದೆ ಎಲ್ಲಾದರೂ ಫ್ರೆಶ್ ಅಪ್ ಆಗಿ ಯಾವುದಾದ್ರೂ ಪಬ್ಲಿಕ್ ಟಾಯ್ಲೆಟಲ್ಲಿ ಸೊ ಯೂನಿಫಾರಮ್ ಹಾಕ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಡ್ಯೂಟಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಬೀಳಲಿಲ್ಲ ಅಂದರೆ ಕುಣಿಗಲ್ ಹತ್ರ, ಸಾರಿ ನೆಲಮಂಗ್ಲದ ಹತ್ರ ಹೋಗಬೇಕು. ನೆಲಮಂಗ್ಲದಿಂದ ಬೆಳಗ್ಗೆ ಒಂದು 6 ಗಂಟೆ 7 ಗಂಟೆವರೆಗೂ ಬೀಳುತ್ತೆ. ಅದಾದ್ಮೇಲೆ ಕಡಿಮೆ ಬೀಳೋದು, ಬೀಳುತ್ತೆ, ಬೀಳಲ್ಲ ಅಂತ ಹೇಳಲ್ಲ, ಆದರೆ ಲೇಟ್ ಆಗುತ್ತೆ, ಸಖತ್ತು ಲಾಂಗ್ ಟೈಮ್ ತಗೊಳುತ್ತೆ, ಮತ್ತು ಲಾಂಗ್ ಪಿಕಪ್ ಕೊಡ್ತಾರೆ. ಕುಣಿಗಲಿಂದ ಡ್ಯೂಟಿಗಳು ಕಡಿಮೆನೆ, ಬರ್ಬೇಕಾರೆಲ್ಲ ನೋಡ್ಕೊಂಡು ಬನ್ನಿ. ಸೊ ಮತ್ತೆ ಸಿಗೋಣ. ನೋಡಿ ಇವಾಗ ಅರ್ನಿಂಗ್ಸು 0 ಆಗಿದೆ. ಟೈಮ್ ಬಂದು 5:14 ಆಗೈತೆ. ಸೊ ಇಲ್ಲಿ CNG ಐತೆ, CNG ಹಾಕ್ಸ್ಕೊಬಿಡೋಣ, ಯಾಕೆಂದರೆ ಅದು ಬೆಂಗಳೂರಲ್ಲಿ ಬೈಕಲ್ಲಿ ಕುತ್ಕೋಬೇಕು ಅಂತ ಗೊತ್ತಿರುತ್ತೆ ನಿಮಗೆ. ಸೊ ಇಲ್ಲಿ CNG ಹಾಕ್ಸ್ಕೊಬಿಟ್ಟು ಮುಂದೆ ಹೋಗ್ಬಿಡೋಣ. ನೆಲಮಂಗ್ಲದವರೆಗಾನು ಬಂದಿದ್ದೀನಿ, ಯಾವುದೇ ಥರ ಡ್ಯೂಟಿಗಳಿನ್ನೂ ಕಂಡು ಬಂದಿಲ್ಲ. ಸೊ ಟೈಮ್ ನೋಡಿ ಇವಾಗ ಆಲ್ರೆಡಿ 6:10 ಆಗೈತೆ. ಯಾವುದೇ ಥರ ಡ್ಯೂಟಿ, ಒಂದು ಡ್ಯೂಟಿ ಕೂಡ ಬಂದಿಲ್ಲ. ಅವಾಗಲೇ ಒಂದು ಬಂತು ಇಂದಿರಾನಗರ, ಅಂದರೆ ಈ ಸೈಡ್ ತುಮಕೂರು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಐತಲ್ಲ, ಸೊ ಆ ಕಡೆ ರೂಟಿಗೆ ಒಂದು ಡ್ಯೂಟಿ ಬಂತು ಹಂಗಂತಿದ್ದಂಗೆ ಯಾವುದೋ 4 ಕಿಲೋಮೀಟ್ರ್ ಪಿಕಪ್ಪು ಮಲ್ಲೇಶ್ವರಂಗೆ. ಯಾವುದಾದ್ರೂ ಆಗಲಿ ನಾವು ಖಾಲಿ ಹೋಗೋದು ಅದು ಎತ್ಕೊಬಿಡೋಣ ಅಂತ ಅಷ್ಟೇ. ಸೊ ನೋಡೋಣ ಡ್ಯೂಟಿ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ಕಾಯ್ತಾ ಇರ್ತಾರೆ. ನಮಗೆ ಸಿಗುತ್ತಾ ಇಲ್ಲ, ಸಿಗಲಿಲ್ಲ ಗೈಸ್. ನೋಡೋಣ ಯಾವುದಾದ್ರೂ ಮತ್ತೆ ಸಿಗುತ್ತಾ ಇಲ್ವಾ ಅಂತ. ಯಾರಿಗಾದರೂ ಸಿಗಲಿ, ಬಟ್ ತುಂಬ ಹೊತ್ತಿಂದ ಕಾಯ್ತಾ ಇರ್ತಾರಲ್ವ, ನಮಗಿಂತ ಮುಂಚೆ ಬಂದು ಕೂತಿರೋರು ಇರ್ತಾರೆ. ಸೊ ಇನ್ನು ಕಾರಲ್ಲಿ ರಾತ್ರಿ ಬಂದು ಮಲ್ಕೊಂಡಿರೋರು ಇರ್ತಾರೆ. ಯಾರಿಗೆ ಬೇಕಾದ್ರೂ ಸಿಗಲಿ, ಬಟ್ ಸಿಗ್ಬೇಕಷ್ಟೇ. ಎಲ್ಲರಿಗೂ ಡ್ಯೂಟಿ ಸಿಗಬೇಕು, ಯಾರಿಗಾದ್ರು ಸಿಗಲಿ, ನಮಗೆ ಸಿಗಬೇಕು ಅನ್ನೋದೇನಿರಲ್ಲ.
ಅದಕ್ಕೆ ಸರ್ವಿಸ್ ರೋಡಲ್ಲಿಂದ ಹೋಗ್ತಾ ಇದ್ದೀನಿ, ಯಾವಾರ ಡ್ಯೂಟಿ ಬಂದರೆ ಎಕ್ಸಿಟ್ ಆಗ್ಬೋದಲ್ಲ ಅಂತ. ನೋಡೋಣ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಟೈಮ್ 6:30 ಆಗೈತೆ. ಸಿಟಿ ಒಳಗಡೆ ಒಂದು ಹೋಗೋವರೆಗೂ ಅಷ್ಟೇ, ಅಲ್ಲಿಂದ ಡ್ಯೂಟಿಗಳು ಆಟೋಮೆಟಿಕ್ಕಾಗಿ ಬ್ಯಾಕ್ ಟು ಬ್ಯಾಕ್ ಬರ್ತವೆ. ಸಿಟಿ ಒಳಗಡೆ ಇಲ್ಲಿಂದ ಹೋದರೆ ಸಾಕು. ನಿಧಾನಕ್ಕೆ ಹೋಗ್ತಾ ಇರ್ತೀನಿ, ನೋಡೋಣ ಯಾವಾದರೂ ಬಂದರೂ ಬರ್ಬೋದು. ಮತ್ತು ರಿಸರ್ವೇಷನ್ಗಳು ಸಿಗ್ತವೆ ಈ ಕಡೆಯಿಂದ ಬಂದಾಗ ನೋಡ್ತಾ ಇರಬೇಕು. ಇದ್ರಲ್ಲಿ ಸ್ವಲ್ಪ ವರ್ಕೌಟ್ ಆಗುತ್ತೆ ನಿಮಗೆ. ರಿಸರ್ವೇಷನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅದು ನೀವು ಆ ಜಾಗದಲ್ಲಿದ್ದರೆ, ನೀವು ಆ ಸರೌಂಡಿಂಗಲ್ಲಿದ್ದರೆ ಮಾತ್ರ ವರ್ಕೌಟ್ ಆಗುತ್ತೆ. ಯಾವುದೇ ಥರ ಖಾಲಿ ಹೋಗ್ಬಿಟ್ಟು ಮಾತ್ರ ಪಿಕಪ್ ಮಾಡಬೇಡಿ. ಕೆಲವೊಂದು ಟೈಮು ಕಸ್ಟಮರು ಕ್ಯಾನ್ಸಲ್ ಮಾಡಿರೋ ಟೈಮು ನೋಡಿದ್ದೀನಿ ನಾನು ಎಷ್ಟೋ ಸಲ. ಒಳ್ಳೇದು ರೈಟ್ ಕೊಟ್ಟವರಲ್ಲ ಅಂದ್ಬಿಟ್ಟು ಖಾಲಿ ಹೋಗಕ್ಕೆ ಹೋದರೆ ಹತ್ರಕ್ಕೆ ಹೋದ್ಮೇಲೆ ಕ್ಯಾನ್ಸಲ್ ಮಾಡ್ತಾರೆ. ಸೊ ಅವ್ರ ಕಾರಣ, ಅವ್ರ ಕೆಲಸ ಏನಾದ್ರು ಕ್ಯಾನ್ಸಲ್ ಆಗಿರ್ಬೋದು. ಸೊ ಆ ಕಾರಣಕ್ಕೆ ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ಸ್ಟಾರ್ ರೇಟಿಂಗ್ ನೋಡ್ಕೊಂಡು ಹೋಗಿ. 5 ಸ್ಟಾರ್ ಇರೋದಂತೂ ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗಬೇಡಿ. ಫೇಕ್ ಡ್ಯೂಟಿಗಳು ತುಂಬ ಬರ್ತವೆ. ಸೊ ಆದಷ್ಟು ಯಾರು ಯಾಮಾರಬೇಡಿ. ನಾನು ಹೇಳ್ತಿರೋದು ಎಷ್ಟೇ. ಗಂಟ್ಲು ಬೇರೆ ಕಡ್ಕೊಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಅಲ್ಲೊಂಥರ ಕಾಫಿ ಕುಡ್ದೆ ನೆಲಮಂಗ್ಲ ಟೋಲ್ ಹತ್ರ, ಅಲ್ಲಿ ಅದಕ್ಕೆ ಹಿಂಗೆ ಆಗ್ಬಿಟ್ಟೈತೆ. ನಾನು ಹೇಳ್ತಿರೋದಷ್ಟೇ, ಯಾವುದೇ ಥರ ಫೇಕ್ ಡ್ಯೂಟಿಗಳು ತುಂಬ ಜನ ಆಗ್ತಾರೆ. ಹಿಂಗೆ ಒಂದ್ಸಲ ನನಗೆ ನೈಸ್ ರೋಡ್ ಒಳಗಡೆಯಿಂದ ಪಿಕಪ್ ಬಂದಿತ್ತು, ಸರ್ ಟೈರು ಪಂಚರ್ ಆಗ್ಬಿಟ್ಟಿದೆ ಸರ್ ಗಾಡಿದು, ವೆಹಿಕಲ್ ಪ್ರಾಬ್ಲಮ್ ಆಗೈತೆ, ನೀವು ಟೋಲ್ ಕಟ್ಕೊಂಡು ಬನ್ನಿ ಸರ್, ನಾನು ಪೇ ಮಾಡ್ತೀನಿ ಎಲ್ಲಾನು ಅಂತ ಅಂದರು. ನಾನು ಟೋಲ್ ಕಟ್ಕೊಂಡು ಒಳಗಡೆ ಹೋದರೆ ಡ್ಯೂಟಿ ಕ್ಯಾನ್ಸಲ್. ಆ ಜಾಗದಲ್ಲಿ ಒಬ್ಬರು ಯಾರು ಇರಲಿಲ್ಲ. ಅವಾಗ ಗೊತ್ತಾಯ್ತಾರ ಫೇಕ್ ಡ್ಯೂಟಿ ಹಾಕೋರೆ ಅಂತ. ಅಲ್ಲೇ ಇನ್ನೇನು ಮಾಡ್ತೀರಾ, ಅಲ್ಲಿಂದ ಎಲೆಕ್ಟ್ರಾನ್ ಸಿಟಿವರೆಗೂ ಖಾಲಿ ಹೋದೆ ನಾನು. ಕೈಯಿಂದ ಟೋಲ್ ಕಟ್ಕೊಂಡು 150 ರೂಪಾಯಿ ಟೋಲ್ ಕಟ್ಕೊಂಡು ಎಲೆಕ್ಟ್ರಾನ್ ಸಿಟಿವರೆಗೂ ಖಾಲಿ ಹೋದೆ. ಆ ಥರ ನೀವು ಯಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಮತ್ತೆ ಯಾವ್ದಾದ್ರು ಡ್ಯೂಟಿ ಬರುತ್ತಾ ಇಲ್ವಾ ಅಂತ. ನಿಧಾನಕ್ಕೆ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಬಂದರೆ ಪುಣ್ಯ ಅನ್ಕೋಬೇಕು, ಬರಲಿಲ್ಲ ಅಂದರು ಬಂತು ಹಂಗಂತಿದ್ದಂಗೆ ಯಾವುದೋ ಗೈಸ್ ಮತ್ತೆ ಹಿಂದಕ್ಕೆ ಬೀಳ್ತೈತೆ. ಅದಕ್ಕೆಲ್ಲ ಹೋಗೋಕ್ಕಾಗಲ್ಲ. ನಾವು ಬೆಳಗ್ಗೆ ಏನಿದ್ರು 7 ಗಂಟೆ ಒಳಗಡೆ ಬಂದು ನೆಲಮಂಗ್ಲದಿಂದ ರಿಟರ್ನ್ ಹೋಗ್ಬೋದು. 7 ಗಂಟೆ ಮೇಲೆ ಬಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಬೀಳ್ತವೆ ಡ್ಯೂಟಿ, ಬೀಳಲ್ಲ ಅಂತ ಹೇಳಲ್ಲ, ಬಟ್ ತುಂಬ ಜನ ವೆಹಿಕಲ್ಗಳು ವೆಯ್ಟಿಂಗಲ್ಲಿ ಇರ್ತವೆ. ಹಂಗಾಗಿ ಡ್ಯೂಟಿ ಮ್ಯಾಚ್ ಆಗೋದು ತುಂಬ ಕಷ್ಟ ಆಗುತ್ತೆ. ಊಬರಲ್ಲಿ ನಾನು ಹೇಳ್ತಿರೋದು, ಓಲೋ ರ್ಯಾಪಿಡೋ ನಮ್ಮ ಹತ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಊಬರಲ್ಲಿ ಆ ಥರ ಐತೆ. ನೋಡೋಣ ಮುಂದೆ ಎಲ್ಲಾರು ಡ್ಯೂಟಿ ಸಿಗುತ್ತಾ ಅಂತ. ಈಗ ಯಾವುದೇ ಥರ ಡ್ಯೂಟಿ ಬಂದಿಲ್ಲ ಇನ್ನು. ಟೈಮ್ ನೋಡೋರು ಆಲ್ರೆಡಿ 6:20 ಆಗೈತೆ, ಅವಾಗಲೇ 6:31ನೇ. ಸೊ ಗೈಸ್ ನೋಡಿ, ನನ್ನ ಫೋನಲ್ಲಿ 6:39 ಆಗೈತೆ. ಆಮೇಲೆ ಅದಕ್ಕೂ ಕೆಡ್ತಾ ಕಮೆಂಟ್ ಆಗ್ತದೆ ಸ್ವಲ್ಪ ಜನ. ನಾವು ಈಗ ನೆಲಮಂಗ್ಲ ಬಿಟ್ಟು ಸ್ವಲ್ಪ ಮುಂದೆ ನಮ್ಮ ಬಾಸ್ ಇದ್ದಾರೆ ಗೊತ್ತಾ, ನಮ್ಮ ಆಂಜನೇಯ ಬಾಸ್. ಇವತ್ತು ಅದರಲ್ಲಿ ಬೇರೆ ಶನಿವಾರ ಇದೆ. ಸೊ ನಮ್ಮ ಬಾಸಿಗೊಂದು ಇಲ್ಲಿಂದನೇ ಕೈ ಮುಕ್ಕೊಂಡು ಯೂನಿಫಾರಮ್ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅನ್ಕೊಂಡಿದ್ದೀನಿ ಎಲ್ಲ ಹಾಕೊಳ್ಳೇಬೇಕು. ನೋಡಿ ನಮ್ಮ ಬಾಸು ರೋಸ್ ಯಾಕೋ ಅಲ್ಗೋಗ್ಬಿಟ್ಟೈತೆ. ಸೊ ಬೇಗ ಬಟ್ಟೆ ಹಾಕೊಂಡು ರೆಡಿ ಆಗೋಣ. ಅಲ್ಲಿಗೆ ಅಲ್ಲಿ ಅಷ್ಟರೊಳಗಡೆ ಯಾವುದಾದ್ರೂ ಡ್ಯೂಟಿ ಬಂದರೆ ಇಲ್ಲಿಂದ ಹೋಗ್ಬೋದು. ನಮ್ಮ ಫೋನ್ ಅಂತೂ ನಾವೆಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ, ನಮ್ಮ ಫೋನ್ ಜೊತೆಗೆ ಹೊರಗಡೆ ಹೋಗ್ಬೇಕು. ಯಾಕೆಂದರೆ ಬೆಳಗಿನ ಸಂಜೆವರೆಗೂ ನಮ್ಮ ಜೊತೆಲಿರೋದು ನಮ್ಮ ಫೋನು, ನಮ್ಮ ಗಾಡಿ ಅಷ್ಟೇ. ಸೊ ನೋಡೋಣ. ವೈಟ್ ಡ್ರೆಸ್ಸು ಹಿಂದೆ ಅಂತೂ ಲಗೇಜ್ ಇಡೋಕೆ ಜಾಗನೇ ಇಲ್ಲ. ಯಾಕೆಂದರೆ ನನ್ನ ಲಗೇಜ್ ಎಷ್ಟೊಂದು ಐತೆ. ನನ್ನ ಕಸ್ಟಮರ್ಗೆ ಹೇಳೇ ಬಿಡ್ತೀನಿ, ಲಗೇಜ್ ಇದ್ದರೆ ಆಗದೇ ಇಲ್ಲ ಅಂತ ಹೇಳ್ಬಿಡ್ತೀನಿ. White dress, white dress ಮೊನ್ನೆ ಹೋಗಿ ಸಿಟ್ಟಿರೋದು. ಬಟ್ಟೆ ಒಗೆಯೋ ಲ್ಯಾಂಡ್ರಿಗೆ ಆಲ್ಮೋಸ್ಟ್ ನಾವು ತಿಂಗಳಿಗೆ ಒಂದು 2-3 ಸಾವಿರ ರೂಪಾಯಿ ಬಟ್ಟೆ ಒಗೆಯೋರ್ಗೆ ಕೊಡಬೇಕಾಗುತ್ತೆ, ರೂಮ್ ಮಾಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ, ಇವಾಗ ಮೊನ್ನೆ ಹೋಗಿ ಸಿಟ್ಟಿರೋದು ಇದು. ಪ್ರಾಬ್ಲಮ್ಗಳು ತುಂಬ ಇದಾವೆ ಹೇಳಕ್ ಹೋದ್ರೆ. ಸೊ ಎಲ್ಲ ಈಸಿ ಅನ್ಕೊಬಿಟ್ಟವ್ರೆ ಡ್ರೈವಿಂಗ್ ಫೀಲ್ಡ್ ಅಂದರೆ. ಗೊತ್ತಿರಲ್ಲ ಎಷ್ಟು ಕಷ್ಟ ಐತೆ ಅದ್ರಿಂದ, ಡೈಲಿ ಎಷ್ಟು ಕಷ್ಟ ಬೀಳ್ತಾರೆ ಅಂತ ನಿಮಗೆ ಗೊತ್ತಾಗುತ್ತಲ್ವಾ, ಅವಾಗ ನೀವೇ ಅರ್ಥ ಮಾಡ್ಕೊತೀರಾ ಬಿಡಿ. ಸೊ ವಿಡಿಯೋನ ನೋಡ್ತೀರಲ್ಲ ಕೊನೆವರೆಗೂ, ಅವಾಗ ನಿಮಗೆ ತಿಳಿದುಕೊಳ್ಳುತ್ತೀರಾ ಅಂತ ಅನ್ಕೊಂತೀನಿ. ಇವಾಗ ಡ್ರೈವರ್ ಆಗಿರೋ ಎಲ್ಲ ಲಕ್ಷಣಗಳು ಇವಾಗ ಕಾಣಿಸ್ತೈತೆ. ಸೊ ಇನ್ನೂ ಯಾವುದೋ ಡ್ಯೂಟಿ ಬಂದಿಲ್ಲ. ಡ್ಯೂಟಿದೊಂದು ಕಾಟ ಈ ಕಡೆ ನೆಲಮಂಗ್ಲ ಬಂದ್ಬಿಟ್ರೆ ಡ್ಯೂಟಿಗಳೇ ಬೀಳಲ್ಲ ನಾನು ನೋಡಿದ ಮಟ್ಟಿಗೆ. ಯಾರಿಗಂಗೋ ಗೊತ್ತಿಲ್ಲ. ಈ ಕಡೆ ಆಲ್ಮೋಸ್ಟ್ ಎಲ್ಲರೂ ಡ್ರೈವರ್ಗಳು ಸಖತ್ ಜನ ಇದ್ದಾರೆ ಮನೆ ಮಾಡಿರೋರು. ಬೆಳಗ್ಗೆ ಕಡಿಮೆನೆ, ಬೆಳಗ್ಗೆ ಟೈಮ್ ಬಿದ್ದುಬಿಡ್ತವೆ. ನಾನು ಹೇಳ್ದಂಗೆ 7 ಗಂಟೆ ಮೇಲಾದರೆ ಕಡಿಮೆ ಡ್ಯೂಟಿ ಬೀಳುತ್ತೆ. ಅವಾಗೆಲ್ಲ ಹೊರಗಡೆ ಬರಲೇಬೇಕಾಗುತ್ತೆ. ನೋಡೋಣ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಬನ್ನಿ. ಎಲ್ಲ ಆದಷ್ಟು ಆದಷ್ಟು ಅಲ್ಲ, ಎಲ್ಲರೂ ಯೂನಿಫಾರ್ಮ್ ಹಾಕೊಂಡೆ ಡ್ಯೂಟಿ ಮಾಡಿ. ಸುಮ್ಮನೆ ಪೊಲೀಸ್ನವ್ರಿಗೆ ಎದುರುಕತ್ತಾ ಇದ್ದೀವಿ, ಪೊಲೀಸ್ನವ್ರಿಗೆ ಎದುರ್ಕೊಂಡು ಫೈನ್ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಯಾರು ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡಬೇಡಿ. ನಮ್ಮ ಹಕ್ಕು ಅದು. ನಮ್ಮ ಡ್ರೆಸ್ ಅಂದರೆ ನಮಗೊಂಥರ ಗತ್ತಿದ್ದಂಗೆ. ಸೊ ಎಲ್ಲರೂ ಯೂನಿಫಾರ್ಮ್ ಹಾಕೊಂಡೆ ಡ್ಯೂಟಿ ಮಾಡಿ. ಬನ್ನಿ ಮುಂದೆ ಹೋಗೋಣ. ಪೀಣ್ಯದಿಂದ ಒಂದು ಪಿಕಪ್ ಸಿಕ್ತು. ಸೊ ಪೀಣ್ಯದಿಂದ ಬನಶಂಕರಿ ಡ್ರಾಪು. ಸೊ ಇನ್ನು 28 ನಿಮಿಷ ಐತೆ ಡ್ರಾಪು. ಪೀಣ್ಯದವರೆಗೂ ಖಾಲಿ ಬಂದೆ. ಸೊ ಅಲ್ಲಿಂದ ಯಾವುದು ಸಿಗಲಿಲ್ಲ ಗೈಸ್. ಸೊ ಅಲ್ಲೋಗಿ ಡ್ರಾಪ್ ಮಾಡಿಬಿಟ್ಟು ನೋಡೋಣ ನೆಕ್ಸ್ಟ್ ಅಲ್ಲಿಂದ ಎಲ್ಲಿಗೆ ಬೀಳುತ್ತೆ ಅಂತ. ಇನ್ನು 28 ನಿಮಿಷ ಐತೆ ಕರೆಕ್ಟಾಗಿ. ಟ್ರಾಫಿಕ್ ಏನಿಲ್ಲ. ಸೊ ಬನ್ನಿ ಬೇಗ ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಡ್ಯೂಟಿಗೆ ಹೋಗೋಣ.
ನೋಡಿ, ಟೈಮ್ ಇವಾಗ 8:30 ಆಗೈತೆ. ಆಲ್ರೆಡಿ ಒಂದು ಡ್ಯೂಟಿ ಕಂಪ್ಲೀಟ್ ಮಾಡಿದ್ದೀನಿ ಯಶವಂತಪುರದ ಹತ್ರ ಅಂದ್ಕೊಳ್ಳಿ. ಅಲ್ಲಿಂದ ಪಿಕಪ್ ಬಂತು. ಎಷ್ಟು ಗಂಟೆಲಿ ಅದು ನಾನು 6:59 ಪಿಕಪ್ ಮಾಡಿದಾಗ ಡ್ರಾಪ್ ಮಾಡಿದ್ದೀನಿ. ಏನು ಟ್ರಾಫಿಕ್ಕಿಗೆ ಏನು ಸಿಗಾಕೊಳ್ಳಿಲ್ಲ. ಸೊ ಇವಾಗ ಶನಿವಾರ ಐತಲ್ಲ, ಹಂಗಾಗಿ ಫುಲ್ಲು ಡ್ಯೂಟಿಗಳು ಕಡಿಮೆ ಐತೆ. ನಂದೇನು ಇರಲಿ, ಅದ್ರಲ್ಲಿ ಬೆಳಗ್ಗೆ ಒಬ್ಬರು ಇವಾಗ ಇಲ್ಲಿ ಫ್ರೆಶ್ ಅಪ್ ಆಗೋಣ ಅಂತ ಇಲ್ಲಿ ಟಾಯ್ಲೆಟ್ ಹತ್ರ ಬಂದಿದ್ವಲ್ಲ, ಸೊ ಅಲ್ಲೊಬ್ರು ಸಿಕ್ಕಿದ್ರು. ಅವ್ರದ್ದೇನೋ DL ಯಾರಿಗೋ ಸಿಕ್ಬಿಟ್ಟು ಫೇಕ್ ಡ್ಯೂಟಿ ಮಾಡ್ಬಿಟ್ಟವ್ರಂತೆ ಊಬರಲ್ಲಿ. ಸೊ ಆ ಥರ ನೀವು ಯಾರಿಗೂ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ DL, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಯಾರಿಗೂ ಶೇರ್ ಮಾಡಬೇಡಿ. ಫ್ರೆಂಡ್ಸ್ ಆದ್ರೂ ಸರಿ, ಯಾರಿಗಾದ್ರೂ ಸರಿ, ಅದರಲ್ಲೂ DL ಮಾತ್ರ ಕೊಡೋಕ್ಕೆ ಹೋಗ್ಬೇಡಿ. ಅದ್ರ ಮೇಲೆ ಊಬರಲ್ಲಿ ಆಗಲಿ ಯಾವ್ದ್ರಲ್ಲಾಗಲಿ ಫೇಕ್ ಡ್ಯೂಟಿ ಮಾಡಿಬಿಟ್ಟು ಆ ಥರ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಮ ಪರ್ಸ್ನಲ್ದು DL ಆಗಲಿ ಏನಾಗಲಿ ನೀವು ಶೇರ್ ಮಾಡ್ಕೊಳ್ಬೇಡಿ ಯಾರಿಗೂ. ಪಾಪ ಅವರು 5 ಗಂಟೆಗೆ ಅಂತ ಎದ್ದಿರೋದು, ಇನ್ನೂ ಬೋಣಿಗೆನೂ ಆಗಿಲ್ಲ ಅಂತ ಹೇಳಿದ್ರು. ಜೊತೆಲಿ ಕುತ್ಕೊಂಡು ತಿಂಡಿ ತಿಂದ್ವಿ ಇಲ್ಲಿಬ್ರು. ಸೊ ಇನ್ನೂ ಬೋಣಿನೇ ಆಗಿಲ್ಲ ನಂದು. ನಮ್ಮ ಯಾತ್ರೆ ರ್ಯಾಪಿಡೋ ಎರಡೇ ಮಾಡೋದು. ಓಲಾದಲ್ಲಿ ಗೊತ್ತಲ್ವ ನಿಮಗೆ, ಡೈಲಿ 130 ರೂಪಾಯಿ ಮೈನಸ್ ಮಾಡ್ತಾರಂತೆ, ಡ್ಯೂಟಿ ಮಾಡಲಿ ಬಿಡಲಿ. ಸೊ ಹಂಗಾಗಿ ಆ ಥರ ಹೇಳಿದ್ರು. ಪಾಪ ಏನು ಮಾಡೋಕ್ಕಾಗಲ್ಲ, ಗಾಡಿ ಶಿಫ್ಟ್ ಅವ್ರದ್ದು ಮೈಲೇಜ್ ಬೇರೆ ಇಲ್ಲ, ಡೀಸೆಲ್ಲು. ಬೆಳಗ್ಗೆ 5 ಗಂಟೆಯಿಂದ ಕಾಯ್ತಾರಂತೆ, ಡ್ಯೂಟಿ ಒಂದು ಇಲ್ಲ. ಇವಾಗ ಹೋದ್ರು ಹೊರಗಡೆ. ಸೊ ಈ ಕಡೆ ಕೆಳಗಡೆಗೇನೋ ಮುಂದೆ ಆದಂಗೆ ಹೋದ್ರು, ನೋಡ್ತೀನಿ ಸರ್ ಮುಂದೆನಾ ಬೀಳುತ್ತಾ ಅಂದ್ಬಿಟ್ಟು ಹೋದ್ರು ಅಣ್ಣ. ಅಲ್ಲೇ ಕುತ್ಕೊಂಡು ತಿಂಡಿ ತಿಂದ್ವಿ ಇಬ್ರು. ನೋಡಿ ಅಲ್ಲಿ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ದಿನಾಗ್ಲೂ, ನೋಡ್ತಾ ಇರಿ. ಸೊ ಮತ್ತೆ ಸಿಗೋಣ, ಯಾವ್ದಾರ ಡ್ಯೂಟಿ ಸಿಗುತ್ತೆ ಅಂತ ನೋಡೋಣ. ಯಾವುದು ಡ್ಯೂಟಿ ಸಿಕ್ಕಿಲ್ಲ ನೋಡಿ. ಲಾಸ್ಟ್ ಡ್ಯೂಟಿ ಮಾಡಿರೋದನ್ನ 188, ಅದು 7 ಗಂಟೆಗೆ ಎತ್ಕೊಂಡಿರೋದು, 8 ಗಂಟೆಗೆ ಡ್ರಾಪ್ ಮಾಡಿದ್ದೀನಿ. 1 ಅವರು ಆಲ್ಮೋಸ್ಟ್ ಒಂದು 20 ಕಿಲೋಮೀಟ್ರ್ ಬಂದಿದ್ದೀನಿ ಈ 288 ರೂಪಾಯಿ ನಾನು ತಗೊಳಕ್ಕೆ. ಸೊ ಅದರಲ್ಲಿ ಏನು ಗೊತ್ತಾ ಕಾಮಿಡಿ ಅಂದರೆ ತೋರಿಸ್ತೀನಿ. ಊಬರಲ್ಲಿ ಯಾವ ಥರ ಮಾಡ್ತಾರೆ ಅಂದರೆ ನೋಡಿ, ನಾನು ಕ್ಯಾಶ್ ಕಲೆಕ್ಟ್ ಮಾಡಿರೋದು 229 ರೂಪಾಯಿ, ಓಕೆನಾ. ಇನ್ನೂ ಹತ್ತತ್ರ ಇನ್ನೊಂದು 50 ರೂಪಾಯಿನ ಕಸ್ಟಮರ್ಗೆ ಊಬರ್ ಒಂದು ಸೇರಿಸ್ಕೊಡ್ತಾನೆ. ಸೊ ನೋಡಿ ಯಾವ ಥರ ಐತೆ ಅಂತ, ಕಸ್ಟಮರ್ನ ಯಾವ ಥರ ಅಟ್ರ್ಯಾಕ್ಟ್ ಮಾಡ್ತಾರೆ ಅಂತ ಊಬರಲ್ಲಿ. ನಮಗೆ ಅದೇ ನೋಡಿ, ಕಸ್ಟಮರ್ ಹತ್ರ ಮಾಮೂಲಿ ತಗೊಳ್ಳೋದು ತಗೊಂಡು ಅದೇ 10 ರೂಪಾಯಿನ ನಮಗೆ ಸೇರಿಸ್ಕೊಟ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಡ್ಯೂಟಿ ಮಾಡಬೇಕು ಅಂತ ನಮ್ಗನ್ಸುತ್ತೆ. ಆದರೆ ಕಸ್ಟಮರ್ನ ಉದ್ಧಾರ ಮಾಡ್ದಂಗೆ ಓಲಾ ಊಬರ್ ಕಂಪ್ನಿಯವರು ಡ್ರೈವರ್ಗಳಿಗೆ ಉದ್ಧಾರ ಮಾಡಲ್ಲ, ಅವನು ಯಾವುದೇ ಕಾರಣಕ್ಕೂ ಮಾಡಲ್ಲ. ಸೊ ಅವ್ರಿಗೆ ಯಾಕೆ ಅಂದರೆ ಪ್ರೈವೇಟ್ ಕಾರ್ಗಳು ತುಂಬ ಇದ್ದಾವೆ, ಪ್ರೈವೇಟು ಕಾರ್ಗಳು ಬಿಟ್ಟಿರೋರು ತುಂಬ ಜನ ಇದ್ದಾರೆ, ತುಂಬ ಕಂಪ್ನಿಗಳಿದ್ದಾವೆ, ಲಕ್ಷಾಂತರ ಕಾರ್ಗಳು ಬೆಂಗಳೂರಲ್ಲಿ ನಡೀತಾ ಇದ್ದಾವೆ ಗೈಸ್, ನಾನು ಹೇಳ್ತೀನಿ. ಸೊ ನೀವು ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಸಾರಿಗೆ ಇಲಾಖೆಯವರೇ ಆಗಲಿ ಯಾರೇ ಆಗಲಿ ಯಾರು ಕೆಡಿಸ್ಕೊಂಡಿಲ್ಲ. ಸೊ ಇದನ್ನ ಇಲ್ಲಿಗೆ ಬಿಟ್ಟರೆ ನಾನು ಹೇಳ್ತಿದ್ದೀನಿ, ಮುಂದೆ ಎಲ್ಲರೂ ಕಾರ್ ಮಾರ್ಕೊಂಡು ಸ್ವಂತ ಇರೋರು ಅವ್ರ ಹತ್ರ ಡ್ರೈವಿಂಗ್ ಕೆಲ್ಸಕ್ಕೆ ಸೇರ್ಕೋಬೇಕಾಗತ್ತೆ ಹೇಳ್ತಾ ಇದ್ದೀನಿ. ಸೊ ನೀವೆಲ್ಲ ಎಚ್ಚೆತ್ಕೊಳ್ಳಿ. ಇವಾಗ ಏನು ಕಾರ್ಗಳಿದ್ದಾವೆ ಅಷ್ಟೇ ನಿಲ್ಬೇಕು, ಮುಂದಕ್ಕೆ ಮತ್ತೆ ಮತ್ತೆ ಫ್ಲೀಟ್ ಕಂಪ್ನಿಗಳು ಬರಬಾರ್ದು ಅಂತ ನಾವೆಲ್ಲ ಹೋರಾಟ ಮಾಡಬೇಕು ಡ್ರೈವರ್ ಎಲ್ಲ ಸೇರ್ಕೊಂಡು. ಸೊ ಅದಕ್ಕೆ ಯಾವ ಡ್ರೈವರ್ ಆಗಲಿ ತಲೆ ಕೆಡಿಸ್ಕೊಳ್ಳಲ್ಲ ನನ್ನ ಪ್ರಕಾರ. ಯಾಕೆಂದ್ರೆ ನಾನು ಕಂಪ್ನೀಲಿ ಮಾಡ್ತೀನಿ, ನನಗೆ 70,000 ಬಿಲ್ ಆಗುತ್ತೆ, 80,000 ಬಿಲ್ ಆಗುತ್ತೆ, ನನಗೆ ಸಾಕು. ಓಲಾ ಊಬರ್ ಮಾಡೋರ್ ಕತೆ ನನಗೆ ಯಾಕೆ ಅಂತಾರೆ. ಸೊ ಎಲ್ಲೊಬ್ಬ ಡ್ರೈವರ್ ಆದಮೇಲೆ, ಎಲ್ಲ ವೈಟ್ ಡ್ರೆಸ್ ಹಾಕಿದ್ಮೇಲೆ ಎಲ್ಲರೂ ಒಂದೇ ಅನ್ನೋ ಥರ ಟ್ರೀಟ್ ಮಾಡಬೇಕು. ನನಗೆ ಇವತ್ತು 2,000 ಆಗ್ತೈತೆ, 3,000 ಆಗ್ತೈತೆ, ನನಗೆ ಇನ್ನೊಬ್ಬನ ಬಗ್ಗೆ ಯೋಚನೆ ಬೇಡ. ಇವಾಗ ನೋಡಿ, ನಾನು ಡೈಲಿ ಇಷ್ಟು ನನ್ನ ಟಾರ್ಗೆಟ್ ಅಂತ ಇಟ್ಕೊಂಡ್ ಬಂದಿರ್ತೀನಿ. ಕಷ್ಟನೋ ಸುಖನೋ ಒಂದು ಅವರ್ ಜಾಸ್ತಿ ಆಗ್ಬೋದು, 5 ಅವರ್ ಜಾಸ್ತಿ ಆಗ್ಬೋದು, ಲಾಗಿನ್ ಇದು ಮಾಡ್ಬಿಡ್ತೀನಿ. ಪಾಪ ಅವ್ರು ಏಜ್ ಆಗೈತೆ, ಅವ್ರಿಗೆ ಬೆಳಗ್ಗೆಯಿಂದ ಡ್ಯೂಟಿ ಇಲ್ಲ, ಓಕೆನಾ? ಆ ಥರ. ಅದರಲ್ಲೂ ಈಗ ಕಂಪ್ನಿಗಳಾಗಲಿ ಓಲಾ, ಊಬರ್, ರ್ಯಾಪಿಡೋ ಅಂತೆ ಅದು ಇದು ಅಂತ ತುಂಬ ಕಂಪ್ನಿಗಳು ಬಂದೈತೆ, ಫೇಕ್ ಕಂಪ್ನಿಗಳು. ಸೊ ಅದರಲ್ಲಿ ಬರೋ ಟೈಮಲ್ಲಿ ಒಳ್ಳೊಳ್ಳೆ ಆಫರ್ ಇಟ್ಕೊಂಡ್ ಬರ್ತಾರೆ. ನಾನು ಹೇಳ್ತಾ ಇದ್ದೀನಿ, ನೀವು ಏನಾರು ಯಾಮಾರ್ಬಿಟ್ಟು ಅವ್ರ ಫ್ಲೀಟಿಗೆ ನೀವು ಸೇರಿಕೊಂಡ್ರೆ ಇವಾಗ ಮಾಡ್ತಾರೆ ನೋಡಿ ಓಲಾದಲ್ಲಿ ಮತ್ತು ನಮ್ಮ ಯಾತ್ರದಲ್ಲಿ ಆ ಥರ ಆಗಬೇಕಾಗುತ್ತೆ. ಸೊ ಗೈಸ್, ನಾನು ಹೇಳ್ತಾ ಇರೋದು ಇಷ್ಟೇ, ಎಲ್ಲ ಒಂದಾಗಿ ಏನಾದರೂ ಮಾಡಿದ್ರೆ ಇಲ್ಲಿ ನಿಂತ್ಕೊಳ್ಳುತ್ತೆ. ಇಲ್ಲ ಅಂದರೆ ನಾನು ಹೇಳ್ದಂಗೆ ನಿಮ್ಮ ಕಾರೆಲ್ಲ ಮಾರಿಬಿಟ್ಟು ಅವ್ರ ಹತ್ರ ಡ್ರೈವಿಂಗ್ ಕೆಲಸ ಸೇರ್ಕೊಂಡು 10,000 ಕೊಡ್ತಾರೋ 25,000 ಕೊಡ್ತಾರೋ ಅವ್ರ ಹತ್ರ ಕೆಲಸ ಮಾಡ್ಕೊಂಡು ಇರಬೇಕಾಗುತ್ತೆ ಅಷ್ಟೇ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಯಾವುದೇ ಥರ ಡ್ಯೂಟಿ ಬರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನೋಡೋಣ ಅಂತ ಮುಂದೆ ಹೋಗ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಡೈಲಿ ಮಿನಿಮಮ್ ನೀವು ಒಂದು 15ರಿಂದ 20 ಕಿಲೋಮೀಟ್ರ್ ಖಾಲಿನೇ ಸುತ್ತಬೇಕಾಗುತ್ತೆ ಡ್ಯೂಟಿ ಮಾಡ್ಬೇಕಾದ್ರೆ. ಒಂದೊಂದು ಏರಿಯಾ ಕಡೆ ಡ್ಯೂಟಿ ಸಿಗಲ್ಲ, ಡ್ಯೂಟಿ ಸಿಗೋದು ನಿಮಗೆ ಇಷ್ಟ ಆಗಲ್ಲ. ಕೆಲವೊಬ್ಬರು ಒಂಥರ ಕಾಂಪೌಂಡ್ ಹಾಕೊಬಿಟ್ಟಿರ್ತಾರೆ, ಇಂಥ ಏರಿಯಾಗಳಿಗೆ ನಾವು ಹೋಗಲ್ಲ, ಸೊ ಅಲ್ಲಿ ಹೋದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಆ ಸೈಡ್ ನಾನು ಹೋಗಲ್ಲ, ಈ ಸೈಡ್ ನಾನು ಹೋಗಲ್ಲ ಅಂತ ಒಂದು ಕಾಂಪೌಂಡು ಈ ಏರಿಯಾದಲ್ಲೇ ಮಾಡಬೇಕು ನಾವು ಅನ್ನೋದೊಂದು ಇರುತ್ತೆ ಒಬ್ರಿಗೆ. ಸೊ ನೋಡಿ, ಈಗ ಒಬ್ರು ಚಿಕ್ಕಪೇಟೆ ಬಂದರೆ ಆ ಕಡೆ ಹೋಗಲ್ಲ ಯಾರು, ಯಾಕೆಂದರೆ ಟ್ರಾಫಿಕ್ ಮತ್ತು ಗಲ್ಲಿ ಏರಿಯಾ ಒಳಗಡೆ ಎಲ್ಲ ಹೋಗ್ತಾರೆ ಅಂತ ಯಾರು ಹೋಗಲ್ಲ ಆ ಕಡೆ, ಒಳಗಡೆ ಕರ್ಕೊಂಡು ಹೋಗ್ತಾರೆ ಅಂತ. ಅದೇ ಥರ ನಾನು ಅವಾಗ್ಲಿಂದ ಬಂದೆ ಬಂದೆ ಬಂದೆ, ಜಾಸ್ತಿ ಏನು ಬಂದಿಲ್ಲ, 1 ಕಿಲೋಮೀಟ್ರ್ ಮುಂದೆ ಬಂದು ನಿಂತಿದ್ದೀನಿ. ಆದರೂ ಡ್ಯೂಟಿ ಇಲ್ಲ ನೋಡಿ, ಡ್ಯೂಟಿ ಇಲ್ಲ, ಒಂದೇ ಒಂದು ಡ್ಯೂಟಿ. ಆವಾಗಲೇ ಶೋ ಆಯ್ತು ಒಂದು, ಅದು ಎಲೆಕ್ಟ್ರಾನ್ ಸಿಟಿಗೆ ಅಂತ ತೋರಿಸ್ತು, ಬಟ್ ಅದು ಬರಲಿಲ್ಲ. ಆದಷ್ಟು ಆಪರ್ಚುನಿಟಿ ನೋಡ್ತಾ ಇರಿ. ನನ್ನ ಪ್ರಕಾರ ಇದ್ರಲ್ಲಾರು ನಿಮ್ಗೆ ವರ್ಕೌಟ್ ಆಗುತ್ತೆ, ಆಯಿತಾ? ಒಂದೊಂದು ಡ್ಯೂಟಿಲಿ ಎಲ್ಲದರಲ್ಲೂ ಕೊಡಲ್ಲ, ಒಂಥರ ಒಂದೊಂದ್ರಲ್ಲೂ ಉಷ್ಣನ ಕೊಟ್ಟಂಗೆ ಕೊಟ್ಟಿರ್ತಾನೆ ನೋಡಿ. 9 ಕಿಲೋಮೀಟ್ರ್ 290 ರೂಪಾಯಿ, ಒಂದು 20 ರೂಪಾಯಿ 30 ರೂಪಾಯಿ ಕಟ್ ಮಾಡ್ತಾರೆ ಅದರಲ್ಲಿ. ಸೊ ಅದೇ ಥರ ನೋಡಿ ತೋರಿಸ್ತೀನಿ, 24 ಕಿಲೋಮೀಟ್ರು 432. ಬಟ್ ಟ್ರಾಫಿಕ್ ಇರುತ್ತೆ, ಟ್ರಾಫಿಕ್ ಇರಲ್ಲ ಅಂತ ನಾನು ಹೇಳಲ್ಲ, ಆದರೆ ಒಳ್ಳೊಳ್ಳೆ ಆಪರ್ಚುನಿಟಿ ಇದರಲ್ಲಿ ಏರ್ಪೋರ್ಟಿಗೆ ಬಿದ್ದರೆ ಚೆನ್ನಾಗಿ ಬೀಳುತ್ತೆ. ಈಗ ಬೆಳ್ಳಂದೂರಿಂದ ಏರ್ಪೋರ್ಟ್ ಬಿದ್ದರೆ, ಆಪರ್ಚುನಿಟಿಲಿ ಬಿದ್ದರೆ 800, ಸಾರಿ 800 ಅಂತೀನಿ, 1000 1200 ರೂಪಾಯಿಗೆ ನನಗೆ ಬಿದ್ದೈತೆ ನಾನು ಹೇಳ್ತಾ ಇದ್ದೀನಿ. ಬಟ್ ಅದರಲ್ಲಿ ಹೆಂಗೆ ಬೇಕು ಹಂಗೆ ತೋರಿಸ್ತಾನೆ ಗೈಸ್, ನಾನು ನೋಡಿದ್ದೀನಿ ಹೆಂಗೆ ಬೇಕು ಆ ಥರ ತೋರಿಸ್ತಾರೆ. ಆದಷ್ಟು ಆಪರ್ಚುನಿಟಿ ಮಾಡೋದು ಯಾವ ಥರ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಜಸ್ಟ್ ಒಂದು ಕ್ಲಿಕ್ ಮಾಡ್ಕೊಳ್ಳಿ ಈ ಥರ. ನಾನು ಮಾಡೋದು ಇಷ್ಟೇ, ಹಿಂಗೊಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಎಲ್ಲಿಗೆ ಬಂತೀನಿ, ಎಲೆಕ್ಟ್ರಾನ್ ಸಿಟಿ ಮ್ಯಾಚ್ ಆಗುತ್ತೆ ಇಲ್ಲ ನೋಡೋದ.
ಆಗ್ಬಿಡ್ತು. ಸೊ ಏನು 18 ಕಿಲೋಮೀಟ್ರು 32 ನಿಮಿಷ 266 ರೂಪಾಯಿ. ಇವಾಗ ಹೋಗ್ಬೇಕು, ವಿಧಿ ಇಲ್ಲ. ಯಾಕೆಂದ್ರೆ ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ಪೀಕ್ ಅವರ್ ಸ್ಟಾರ್ಟ್ ಆಗೋದು 12 ಗಂಟೆ ಮೇಲೆ. ನನಗೆ ಅಂತಲ್ಲ, ಎಲ್ಲ ಆ್ಯಪ್ಗಳಿಗೂ ಪೀಕ್ ಅವರ್ ಸ್ಟಾರ್ಟ್ ಆಗೋದು 12 ಗಂಟೆ ಮೇಲೆ. ಸೊ ಬನ್ನಿ ಬೇಗ, ಒಂದು ಡ್ಯೂಟಿ ಬಂದೈತೆ, ಅದನ್ನಾದ್ರೂ ಹೋಗಿ ಪಿಕಪ್ ಮಾಡೋಣ. ಆಮೇಲೆ ಅದು ಕ್ಯಾನ್ಸಲ್ ಆಗ್ಬಿಟ್ರೆ ಆಮೇಲೆ ನೋಡೋಣ ಎಷ್ಟು ಕಿಲೋಮೀಟ್ರು ಅಂದರೆ ಪಿಕಪ್ಪು ಬರೀ 3 ನಿಮಿಷ ತೋರಿಸ್ತೈತೆ, 1 ಕಿಲೋಮೀಟ್ರ್ ಪಿಕಪ್ ಐತೆ. ಬನ್ನಿ ಬೇಗ ಹೋಗಿ ಪಿಕಪ್ ಮಾಡ್ಕೊಂಡು ಹೋಗೋಣ. 266 ರೂಪಾಯಿ ತೋರ್ಸಾನೆ ಅಲ್ವಾ ನಮಗೆ ಕೊಡೋದು. ನೋಡಿ ನಾನು ತೋರಿಸ್ತೀನಿ, ಹೋಗಿ ಡ್ರಾಪ್ ಮಾಡಿಬಿಟ್ಟು. ಇದಕ್ಕೆ ಟೋಲ್ ಇರ್ಬೋದು ಆ್ಯಕ್ಚುಲಿ. ನಾನು ಹೋಗಿ ಡ್ರಾಪ್ ಮಾಡಿ ತೋರಿಸ್ತೀನಿ. ನಮಗೆ ಕ್ಯಾಶ್ ಕಲೆಕ್ಟೆಡ್ ಆಗೋದು ಒಂದು 150 ರೂಪಾಯಿಂದ 200 ರೂಪಾಯಿ ಒಳಗಡೆ ಆಗುತ್ತೆ. ಇನ್ನು ಬಾಕಿದ್ದು ಊಬರನ್ನೇ ಸೇರಿಸ್ಕೊಡ್ತಾನೆ ನಮಗೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ, ಬೇಗ ಕಸ್ಟಮರ್ ಪಿಕಪ್ ಮಾಡ್ಕೊಂಡು ಹೋಗೋಣ ಬನ್ನಿ. ಗೈಸ್, ಎಲೆಕ್ಟ್ರಾನ್ ಸಿಟಿ ಫ್ಲೈ ಓವರ್ ಮೇಲೆ ಏನೋ ಆಗ್ಬಿಟ್ಟೈತೆ. ಸೊ ನೋಡಿ ಫುಲ್ಲು ಟ್ರಾಫಿಕ್ಕು, ಈ ರೋಡ್ ಫುಲ್ ಟ್ರಾಫಿಕ್ ಆಗ್ಬಿಟ್ಟೈತೆ ಫ್ಲೈ ಓವರ್ ಮೇಲೆ. ಇನ್ನು ಗೈಸ್, ಇದು ಎಲೆಕ್ಟ್ರಾನ್ ಸಿಟಿ ಟೋಲ್ ಇದೆಯಲ್ಲ, ಆಲ್ಮೋಸ್ಟ್ 3 ಕಿಲೋಮೀಟ್ರಿಂದ ಟ್ರಾಫಿಕ್ ಜಾಮ್ ಆಗೈತೆ. 20 ನಿಮಿಷ ಬಂದಿರೋದು ನಾವು, ಬರೀ 3 ಕಿಲೋಮೀಟ್ರು. ರೂಲ್ಸ್ ಇರೋದೇನು 10 ನಿಮಿಷದ ಮೇಲೆ ನಿಂತ್ಕೊಂಡ್ರೆ ಫ್ರೀಯಾಗಿ ಬಿಟ್ಟು ಕಳಿಸ್ಬೇಕು ಅಂತ. ಸೊ ಇಲ್ಲಿ ನೋಡಿ ಎಲೆಕ್ಟ್ರಾನ್ ಸಿಟಿ ಟೋಲ್ ಇದು ಹೊಸೂರು ರೋಡಲ್ಲಿ. ಅಲ್ಲಿಂದ 3-4 ಕಿಲೋಮೀಟ್ರಿಂದ ವೆಹಿಕಲ್ಗಳು ನಿಂತಿದ್ದಾವೆ, ಯಾವುದೇ ಥರನೂ ಬಿಡ್ತಾ ಇಲ್ಲ, ಟೋಲ್ ಕಲೆಕ್ಟ್ ಮಾಡ್ತಾವ್ರೆ ಇವರು. ಅಣ್ಣ ಏನಕ್ಕೆ ಇಷ್ಟೊಂದು ಲೇಟು? ಏನಕ್ಕೆ ಇಷ್ಟೊಂದು ಲೇಟು? ಏನಕ್ಕೆ ಅಂದೆ? ಅಲ್ಲ, 10 ನಿಮಿಷದಿಂದ ನಿಂತಿದ್ದೀವಿ, ಗಾಡಿಗಳನ್ನ ಒಂದು ಬಿಡ್ಕಳಿಸಲ್ಲ, ಆದ್ರೂ ಅಷ್ಟೊಂದು ಟ್ರಾಫಿಕ್ ಆಗಿರೋ ಟೋಲ್ ಕಲೆಕ್ಟ್ ಮಾಡ್ತಾರೆ ಗೈಸ್ ಇಲ್ಲಿ ಎಲೆಕ್ಟ್ರಾನ್ ಸಿಟಿ ಹೊಸೂರು ರೋಡಲ್ಲಿ. ಅವ್ನು ಕೇಳೋರೆ ಹಿಂಗೆ ಹಿಂಗೆ ಅಂತವನಷ್ಟೇ, ಏನು ಮಾತೇ ಬರ್ತಾ ಇಲ್ಲ. ನೋಡಿ ಇವಾಗ ಎಲೆಕ್ಟ್ರಾನ್ ಸಿಟಿ ಡ್ರಾಪ್ ಆಯ್ತು, 379 ಕ್ಯಾಶ್ ಕಲೆಕ್ಟೆಡ್ ಆಗೈತೆ. ಸೊ ನಮಗೆ ಎಷ್ಟು ಕೊಡ್ತಾರೆ ಅಂತ ತೋರಿಸ್ತೀನಿ ಇದರಲ್ಲಿ. ಹಿಂದೆ ಯಾರೋ ಸಾಯ್ತವನಿರಿ, ಮುಂದಕ್ಕೆ ಹೋಗ್ತೀನಿ. ಸೊ ಒಂದು ನಿಮಿಷ, ಎಲ್ಲರೂ ಚೆನ್ನಾಗಿರ. ತೆಗ್ದ ಅಣ್ಣ ಹೆಂಗೋ ಇಲ್ಲ ಹಾಕೋಬಿಡ್ತೀನಿ ಒಂದು ನಿಮಿಷ ಹಂಗೆ ಇರಿ. ನೋಡಿ ಗಾಯ್ಸ್, ಎಷ್ಟು ಕೊಟ್ಟವನೆ ಅಂತ ತೋರಿಸ್ತೀನಿ ನಿಮ್ಗೀಗ. ಲಾಸ್ಟ್ ಡ್ಯೂಟಿ ಒಂದು ಕ್ಯಾನ್ಸಲ್ ಬೇರೆ ಆಗೋಯ್ತು. ನೋಡಿ 250 ರೂಪಾಯಿ ಕೊಟ್ಟವನೆ, 379 ಕ್ಯಾಶ್ ಕಲೆಕ್ಟ್ ಆಗಿರೋದು. 70 ರೂಪಾಯಿ ಟೋಲ್ ಆ್ಯಡ್ ಆಗೈತೆ.
ನೋಡಿ ಕಮಿಷನ್ ಎಷ್ಟು ತಗೊಂಡವನೆ ಅಂದರೆ ಅವನು 60 ರೂಪಾಯಿ, 61 ರೂಪಾಯಿ ಕಮಿಷನ್ ತಗೊಂಡವನೆ ಟ್ರಿಪ್ಪಿಂದು. ಅವನು ಊಬರ್ ಅಂತ ತಗೊಂಡಿರೋದು 61 ರೂಪಾಯಿ ಕಮಿಷನ್ ತಗೊಂಡವನೆ ಗೈಸ್. ಇವಾಗ ಎಲೆಕ್ಟ್ರಾನ್ ಸಿಟಿಲಿ ಇದ್ದೀನಿ, ಯಾವುದೇ ಥರ ಡ್ಯೂಟಿಗಳು ಕಂಡು ಬಂದಿಲ್ಲ. ಸೊ ಟೈಮ್ ಇವಾಗ 9:34 ಆಗೈತೆ. 538 ರೂಪಾಯಿ ಅರ್ನಿಂಗ್ಸ್ ಆಗೈತೆ ಗೈಸ್. ನೋಡೋಣ, ಕಾದು ನೋಡುವ ಮುಂದೆ ಯಾವುದಾದ್ರೂ ಒಳ್ಳೆ ಡ್ಯೂಟಿ ಬರ್ಬೋದಾ ಅಂತ. ಒಂದು ನಂಬಿಕೆ ಅಷ್ಟೇ, ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ನಂಬಿಕೆಲಿ ಹೇಳ್ಬೋದು. ನೋಡೋಣ ಅಲ್ವಾ? ಸೊ ನೋಡ್ತಾ ಇರಿ, ಯಾವ್ದಾದ್ರು ಡ್ಯೂಟಿ ಬಂದರೆ ಹೋಗೋಣ, ಬೇಗ ಬೇಗ ಡ್ಯೂಟಿ ಮುಗಿಸ್ಬಿಟ್ಟು ಹೋಗೋಣ. ಸಂಜೆ ಇವತ್ತು ಬೇರೆ ಶನಿವಾರ ಇರೋದ್ರಿಂದ ಸಂಜೆ ಟೈಮಲ್ಲಿ ಹೆವಿ ಟ್ರಾಫಿಕ್ ಆಗುತ್ತೆ. ಸೊ ಅಷ್ಟರೊಳಗಡೆ ನಾವು ಡ್ಯೂಟಿ ಮುಗಿಸ್ಕೊಂಡು ಮಲ್ಕೋಬೇಕು. ನಮ್ಮದು ಯಾವುದೇ ಥರ ರೂಮ್ ಇಲ್ಲ. ಸೊ ನಾವು ಇವತ್ತು ಎಲೆಕ್ಟ್ರಾನ್ ಸಿಟಿಲಿ ಮಲ್ಕೊಂಡ್ರೆ ನಾಳೆ ಎಲ್ಲಿ ಮಲ್ಕೋತೀವಿ ಅಂತ ಗೊತ್ತಿರಲ್ಲ. ನಮ್ದು ಎಲ್ಲಿ ನಿದ್ದೆ ಬರುತ್ತೆ ಅಲ್ಲೇ ಎಳೆಯೋದು, ಸೀಟ್ ಬೆಂಡ್ ಮಾಡೋದು, ನಿದ್ದೆ ಹೊಡೆಯೋದು ಅಷ್ಟೇ ಕತೆ. ನಾವು ಯಾವುದೇ ಥರ ರೂಮ್ ಮಾಡ್ಕೊಂಡಿಲ್ಲ. ಸೊ ಎಲ್ಲ ಕಾರಲ್ಲೇ, ಎಲ್ಲ ಹೊರ್ಗ ಅಂದರೆ ಎಲ್ಲ ಕಾರಲ್ಲೇ ಅಲ್ಲ, ಎಲ್ಲ ಹೊರ್ಗಡೆನೆ ಗೈಸ್. ಏನು ಮಾಡಬೇಕು ಅಂದರೆ ಹೊರ್ಗಡೆಯಿಂದನೇ ಮಾಡಬೇಕು, ಯಾವುದೇ ಥರ ರೂಮ್ ಮಾಡಿಲ್ಲ. ಸೊ ಹಂಗಾಗಿ ಬಾಡಿ ಹೆವಿ ಪೈನ್ ಬರುತ್ತೆ, ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ನಮ್ಮ ಪರವಾಗಿಲ್ಲ, ನಾವು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಅನ್ಕೊಳ್ಳಿ ನಾನು ರೂಮ್ ಮಾಡ್ದಲ್ಲೇ ಇರೋದು. ಆದರೆ ಎಲ್ಲ ತುಂಬ ಜನ ಇದೇ ಥರ ಕಷ್ಟ ಪಡ್ತವ್ರೆ, ಹೇಳ್ಕೊಳಕ್ಕಾಗಲ್ಲ. ಏನು ಮಾಡ್ತಾರೆ ಬ್ಯಾಚುಲರ್ಸ್ ಎಲ್ಲ ಒಬ್ಬೊಬ್ರಿಗೆ ಇಲ್ಲಿರೋ ಬೆಂಗಳೂರಲ್ಲಿ ನಿಮ್ಗೆ ಗೊತ್ತು, ಹಿಂದಿಯವ್ರು ಬಂದಿರೋದ್ರಿಂದಾಗಿ ಅವ್ರು ಹಿಂದಿಯವರು ಓನರ್ಗಳು ಎಷ್ಟು ಬಾಡಿಗೆ ಕೇಳ್ತಾರೋ ಅಷ್ಟು ಕಟ್ಟಿ ಕಟ್ಟಿ ಹಂಗಾಗಿ ಎಲ್ಲರಿಗೂ ಒಂದೇ ತಂದು ಇಟ್ಬಿಟ್ಟವ್ರೆ. 1 RK ಮನೆಯೂ ಮಿನಿಮಮ್ 7,000 ರಿಂದ 8,000 ಕೇಳ್ತಾರೆ. ಮತ್ತು ವಾಟ್ರ್ ಬಿಲ್ಲು, ಕರೆಂಟ್ ಬಿಲ್ಲು, ಅದು ಇದು ಅಂತ ಸೇರಿಸಿ ಅದೊಂದು 10,000 ರೂಪಾಯಿ ಹೋಗುತ್ತೆ. ಹಂಗಾಗಿ ಎಲ್ಲ ಕಾರಲ್ಲೇ, ಎಲ್ಲರೂ ಕಾರಲ್ಲೇ ಆರ್ಟ್ ಆಗ್ತಾರೆ ಗೈಸ್. ಕಾರಲ್ಲೇ ಇರೋದು ಕಷ್ಟ ಆಗುತ್ತೆ. ಆದರೂ ಕಾರಲ್ಲಿ ನೀವು ಹೇಳ್ಕೊಂಡಿರೋ ಸ್ವಲ್ಪ ಎಲ್ಲ ಆರಾಮಾಗಿ ಮಲ್ಕೋಬೋದು ಅನ್ಕೊಂಡಿರ್ತೀರ. ಎಷ್ಟು ಬಾಡಿ ಪೇಯ್ನ್ ಬರುತ್ತೆ ಅಂತ ನಿಮ್ಗೆ ಗೊತ್ತಿಲ್ಲ. ಕಂಫರ್ಟಬಲ್ ಆಗಿ ಮಲ್ಕೋಕೆ ಆಗಲ್ಲ ಕಾರಲ್ಲಿ ಅಷ್ಟು. ಗೈಸ್ ಇಲ್ಲಿಂದ ಒಂದು KR ಪುರಂಗೆ ಡ್ಯೂಟಿ ಸಿಕ್ಕೈತೆ, 510 ರೂಪಾಯಿ ನನಗೆ ತೋರಿಸಿರೋದು. ಅದು ಕ್ಯಾಶ್ ಡ್ರಿಪ್ ಬಿದ್ದೈತೆ. ಸೊ ಕಸ್ಟಮರ್ ವೆಯ್ಟ್ ಮಾಡ್ತಾ ನೋಡಿ. ಇಲ್ಲಿ ಕರೆಕ್ಟಾಗಿ ನನ್ನಿಂದ 100 ಮೀಟರ್ಸ್ ಇರಲಿಲ್ಲ, ಎಲ್ಲ ಡ್ಯೂಟಿ ಕೊಟ್ಟರು. ಕಸ್ಟಮರ್ ಕಮ್ಮಿಂಗ್ ಅಂತ ಮೆಸೇಜ್ ಹಾಕಿದ್ದಾರೆ. ಸೊ ಗೈಸ್ ಇದೇ ಬಿಲ್ಡಿಂಗ್ ಅನ್ಸುತ್ತೆ. ನನ್ನಿಂದ ಕರೆಕ್ಟಾಗಿ ಒಂದು 100 ಮೀಟರ್ಸ್ ಇತ್ತು ಅನ್ಸುತ್ತೆ, ಅಲ್ಲಿಂದನೇ ಪಿಕಪ್ ಬೀಳ್ತು. ಬಟ್ KR Puram 1 hour 5 ನಿಮಿಷನ 10 ನಿಮಿಷನ ತೋರಿಸ್ತಿದೆ. ಸೊ ಹೋಗೋದ್ರೊಳಗಡೆ ಪೀಕ್ ಅವರ್ ಸ್ಟಾರ್ಟ್ ಆಗ್ಬೋದು, 12 ಗಂಟೆ ಆಗುತ್ತಲ್ಲ ಅಷ್ಟೊತ್ತಿಗೆ. ನೋಡೋಣ, ಈಗ ಆಲ್ರೆಡಿ 10 ಗಂಟೆ, 11, 11:30 ಆಗ್ಬೋದು ನಾವು ಹೋಗಿ ಡ್ರಾಪ್ ಮಾಡೋ ಹೊತ್ತಿಗೆ. ಮೆಸೇಜ್ ಆಗ್ತವ್ರು ನೋಡಿ, ಇನ್ನೂ ಮಲಗಿರ್ತಾರೆ ನಾನು ಒಳಗಡೆ. ನೋಡೋಣ ಎಷ್ಟು ಗಂಟೆಗೆ ಡ್ರಾಪ್ ಆಗುತ್ತೆ ಅಂತ ತಿಳಿಸ್ತೀನಿ ಹೋಗ್ಬಿಟ್ಟು. ಸೊ ಗೈಸ್ ಇವಾಗ ಡ್ರಾಪ್ ಆಯಿತು ನೋಡಿ, 551 ರೂಪಾಯಿ ಕ್ಯಾಶ್ ಕಲೆಕ್ಷನ್ ಆಗೈತೆ ವಿತ್ ಟೋಲ್ ಎಲ್ಲ ಸೇರಿ. ನಮಗೆ ಎಷ್ಟು ಕೊಡ್ತಾರೆ ನೋಡೋಣ.
479 ರೂಪಾಯಿ ಕೊಟ್ಟಿದ್ದೆ ನೋಡಿ ಗೈಸ್. ನನಗೆ ತೋರಿಸಿದ್ದು 510 ರೂಪಾಯಿ ತೋರಿಸಿದ್ದು, 479 ರೂಪಾಯಿ ಕೊಟ್ಟವನೆ. ಟೋಟಲ್ 3 ಡ್ಯೂಟಿ ಆಗೈತೆ, 1018 ರೂಪಾಯಿ ಆಗೈತೆ. ಇವಾಗ 12 ಗಂಟೆವರೆಗೂ ನಾನು ಡ್ಯೂಟಿ ಮಾಡಲ್ಲ. ಸೊ ಸ್ವಲ್ಪ ರೆಸ್ಟ್ ಬೇಕು, ಯಾಕೋ ನಿದ್ದೆ ಜಾಸ್ತಿ ಎಳೀತೈತೆ 3 ಗಂಟೆಗೆ ಎದ್ದಿರೋದ್ರಿಂದ. ಸೊ ಮಲ್ಕೊಂಡು ಮತ್ತೆ ಆಮೇಲೆ ಸಿಗ್ತೀನಿ. Okay, bye guys. ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ 5 ನಿಮಿಷ ಆಗೈತೆ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳೋಣ ಅಂತ ನೋಡಿದೆ. 12 ಗಂಟೆಲಿ ಮಲ್ಕೊಂಡು 5 ಗಂಟೆಗೆ ಎದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಇವಾಗ ಡ್ಯೂಟಿ ಮಾಡೋಣ ಅಂತ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ನೋಡಿ ಯಾವ ರೇಂಜಿಗೆ ಪಿಕಪ್ ಕೊಡ್ತಿದ್ದಾರೆ ಅಂದರೆ ಸ್ಕ್ರೀನ್ಶಾಟ್ ತೆಗೆದಿದ್ದೀನಿ ಇಲ್ಲಿ ನೋಡಿ. 17 ನಿಮಿಷ ಪಿಕಪ್ಪು, 10 ನಿಮಿಷ ಡ್ರಾಪ್ ಅಂತೆ, ಅದು 97 ರೂಪಾಯಿ. ಮತ್ತು ಇನ್ನೊಂದು 12 ನಿಮಿಷ ಪಿಕಪ್ಪು, 31 ನಿಮಿಷ ಡ್ರಾಪು. ಇದು ನೋಡಿ, ಇದು ಯಶವಂತಪುರಕ್ಕೆ, ಅದು 23 ಕಿಲೋಮೀಟ್ರಿಗೆ 1 ಅವರ್ 30 ನಿಮಿಷ, ಇನ್ನೂ ಜಾಸ್ತಿನೇ ಆಗುತ್ತೆ, 22 ನಿಮಿಷ ತೋರಿಸವ್ರೆ. ಪಿಕಪ್ ನೋಡಿ 24 ನಿಮಿಷ ತೋರಿಸ್ತೈತೆ. ಆ ರೇಂಜಿಗೆ ಡ್ಯೂಟಿ ಕೊಡ್ತಾವ್ರೆ. ಸೊ ಹಂಗಾಗಿ ನಾನು ಈ ಡ್ಯೂಟಿನ, ಇವತ್ತಿನ ಡ್ಯೂಟಿನ ಇಲ್ಲಿಗೆ ನಿಲ್ಲಿಸ್ಬೇಕು ಅನ್ಕೊಂಡಿದ್ದೀನಿ. ಸೊ ಅರ್ನಿಂಗ್ಸು ತೋರಿಸಿಲ್ಲ ಅಂತ ನೋಡ್ತಾ ಇಲ್ಲ, ತೋರಿಸೋಷ್ಟು ಅರ್ನಿಂಗ್ಸ್ ಏನು ಆಗಿಲ್ಲ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಅರ್ನಿಂಗ್ಸ್ ತೋರಿಸ್ತಾ ಇಲ್ಲ ನಾನು. ಮತ್ತೆ ನಾಳೆ ಭಾನುವಾರ ಇರೋದ್ರಿಂದ ಬೇಗ ಎದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಗೆ ಯಾವುದೇ ಥರ ರೂಮ್ ಇಲ್ಲ, ಸೊ ಕಾರಲ್ಲೇ ಮಲ್ಕೋಬೇಕು. ಸೊ ಊರಿಗೆ ಹೋಗಿ ಬಂದ್ರೆ ಇದೊಂದು ಕಾಟ ಅನ್ಸುತ್ತೆ ಎಲ್ಲರಿಗೂ. ಅವತ್ತಿನ ದಿನ ಡ್ಯೂಟಿ ಮಾಡೋ ಇಂಟ್ರೆಸ್ಟ್ ಇರಲ್ಲ. ಸೊ ನನಗೂ ಅದೇ ಥರ ಆಗೈತೆ ಇವತ್ತು. ಸೊ ಏನು ಮಾಡೋಕ್ಕಾಗಲ್ಲ. ಇವಾಗ ಮಳೆ ಬೇರೆ ಬರ್ತೈತೆ, ವೆದರ್ ತಣ್ಣಗೈತೆ. ಇತ್ತೀಚೆಗಂತೂ ನಮ್ಮ ಬೆಂಗಳೂರು ಹೋಗ್ಬಿಟ್ಟು ಚಿಕ್ಕಮಂಗ್ಳೂರು ಆಗ್ಬಿಟ್ಟೈತಲ್ವ, ಎಷ್ಟು ಚಂದ ಐತೆ ಅಂದರೆ ವೆದರು ನಿಜವಾಗ್ಲೂ. ಸಾಂಗ್ ಏನೋ ಮಿಸ್ ಆಗಿ ಪ್ಲೇ ಆಯಿತು ಅಂದರೆ ಕಾಪಿರೈಟ್ ಹಾಕ್ಬಿಡ್ತಾರೆ ಯೂಟ್ಯೂಬಲ್ಲಿ. ಸೊ ಸಾಂಗ್ ಪ್ಲೇ ಮಾಡೋಂಗಿಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಮತ್ತು ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಸೇಫಾಗಿ ಡ್ರೈವ್ ಮಾಡಿ, ಟೈಮ್ ಟು ಟೈಮ್ ಎಲ್ಲರೂ ಊಟ ತಿಂಡಿ ಮಾಡಿ. ಒಂದು ಡ್ಯೂಟಿ ಎರಡು ಡ್ಯೂಟಿ ಕಡಿಮೆ ಆದ್ರೂ ಪರವಾಗಿಲ್ಲ, ಎಲ್ಲರೂ ಊಟ ತಿಂಡಿ ಮಾಡಿ. ಸೊ ಮತ್ತೆ ಸಿಗೋಣ ನಾಳೆ. ಎಲ್ಲರಿಗೂ ಬಾಯ್.